ಇಟ್ಕೊಂಡಿದ್ದಾರೆ. ಇರ್ಲಿ, ಪ್ರಶ್ನೆ ಇರುವಂತದ್ದು, ನಾವು ಜವಾಬ್ದಾರಿ ಇರ್ತಕ್ಕಂಥ ಸಂಘಟನೆಗಳು, ಅದರ ಮುಖಂಡರು, ಅದನ್ನು ನಂಬಿಕೊಂಡಿರ್ತಕ್ಕಂಥ ಕಾರ್ಮಿಕ ವರ್ಗಕ್ಕೆ ಸರಿಯಾದಂತ ಮಾರ್ಗನ ತೋರಿಸ್ಬೇಕು, ಸರಿಯಾದಂತ ಗುರಿಯನ್ನು ತೋರಿಸ್ಬೇಕು. ಆ ಕಾರಣಕ್ಕಾಗಿ ಜಂಟಿ ಕ್ರಿಯಾ ಸಮಿತಿ ಇವತ್ತು ಕೆಲಸ ಮಾಡ್ತಿರುವಂತದ್ದು. ಎಷ್ಟು ದಿನಗಳಾಗಿದ್ದಾವೆ, ಸ್ವಲ್ಪ ಆದ್ರೂ ಎಚ್ಚರಿಕೆ ಬೇಡವಾ? ಸ್ವಲ್ಪ ಆದ್ರೂ ಎಚ್ಚರಿಕೆ ಬೇಡವಾ? ಈ ರೀತಿ ನಾವು ಕಳ್ಕೊಳ್ತಾ ಹೋದ್ರೆ ಇಡೀ ಜೀವನದಲ್ಲಿ ಕಳ್ಕೊಳ್ಳುವಂತದ್ರ ನಷ್ಟ ಎಷ್ಟಾಗುತ್ತೆ ಅನ್ನೋದು ಎಚ್ಚರಿಕೆ ಬೇಡವಾ ಅವ್ರಿಗೆ? ಎಚ್ಚರಿಕೆ ಕಳ್ಕೊಂಡು ಇವತ್ತು ಮಾತುಗಳನ್ನಾಡ್ತಾ ಇದ್ದಾರೆ. ಇದರ ಪರಿಣಾಮ ಸರ್ಕಾರಕ್ಕೆ ಅನುಕೂಲ ಮಾಡಿಕೊಡುವಂತ ಪರಿಣಾಮ ಇದು. ಎರಡು ಮೂರು ವಿಚಾರ ಹೇಳಿ ನಿಲ್ಲಿಸ್ತೀನಿ ನನಗೆ. ನೋಡಿ, ಇಲ್ಲಿ ಒಂದು ಕರ್ನಾಟಕದ ಒಳಗಡೆಯಲ್ಲಿ, ಇಡೀ ದೇಶದ ಒಳಗಡೆಯೇ ಸಾರ್ವಜನಿಕ ಸಾರಿಗೆ ಅಂತ ಏನಾದ್ರೂ ಇದ್ರೆ ಅದ್ಭುತವಾದಂತ ಸಾರಿಗೆ ಇರೋದು ಕರ್ನಾಟಕದಲ್ಲಿ ಮಾತ್ರನೇ. ಹಿಂದೆ ಒಂದು ಕಾಲ ಇತ್ತು, ತಮಿಳುನಾಡಲ್ಲಿ ತುಂಬಾ ಚೆನ್ನಾದಂತ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇದೆ ಅನ್ನುವಂಥದ್ದು ಒಂದು ಮಾತಿತ್ತು. ಆದ್ರೆ ಇವತ್ತು ತಮಿಳುನಾಡನ್ನು ಮೀರಿ ಇಡೀ ದೇಶದ ಯಾವುದೇ ರಾಜ್ಯದಲ್ಲಿ ಇಲ್ದ ಇಲ್ಲದೆ ಇರ್ತಕ್ಕಂಥ ಒಂದು ಅತ್ಯುತ್ತಮವಾದಂತ ಸಾರ್ವಜನಿಕ ಸಾರಿಗೆಯನ್ನು ನಾವು ನಡೆಸ್ತಾ ಇದ್ದೀವಿ. ಇದಕ್ಕೆ ನಿಜವಾದ ಕಾರಣಕರ್ತರು ಯಾರು? ಯಾರು? ನಾವು ಅಂತ ಹೇಳ್ಕೋಬೇಕಲ್ಲ ಧೈರ್ಯವಾಗಿ, ನಾವೇ ತಾನೇ. ನಾವಿಲ್ದೇ ಇದ್ರೆ ಈ ರೀತಿ ಅದು ಬೆಳೀಲಿಕ್ಕೆ ಸಾಧ್ಯ ಆಗ್ತಿತ್ತಾ? ಸಾಧ್ಯ ಆಗ್ತಿರ್ಲಿಲ್ಲ. ಆದ್ರೆ ಈಗ ಬಂದಿರೋ ಸಮಸ್ಯೆ ಏನಂತಂದ್ರೆ, ನಾವು ಈ ರೀತಿ ಇಡೀ ದೇಶದಲ್ಲೇ ಒಂದು ಅತ್ಯುತ್ತಮವಾದ ನಿಗಮಗಳನ್ನ ಉಳಿಸಬೇಕು ಅಂತಿದ್ದಾರಾ? ಇಲ್ಲ. ಈ ಪ್ರಶ್ನೆಗೂ ನಮ್ಮ ವೇತನದ ಪ್ರಶ್ನೆಗಳಿಗೂ ನಮ್ಮ ಸವಲತ್ತಿನ ಪ್ರಶ್ನೆಗಳಿಗೂ ಸಂಬಂಧ ಇದೆ. ಇದನ್ನ ಅರ್ಥ ಮಾಡ್ಕೋಬೇಕಾಗಿರೋದು. ಈ ವಿಚಾರ ನಮ್ಗೆ ಸರಿಯಾಗಿ ಅರ್ಥ ಆದ್ರೆ ಸರ್ಕಾರದ ನೀತಿಗಳನ್ನ ನಾವು ಸರಿಯಾಗಿ ಎದುರಿಸ್ಲಿಕ್ಕಾಗ್ತದೆ. ಇದು ಜಂಟಿ ಕ್ರಿಯಾ ಸಮಿತಿಯಾಗಿ ನಾವು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸುವಂತದ್ದು. ಈ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ರಿ. ಒಮ್ಮೆ ನಮ್ಮದೇ ದುಡ್ಡು ತಗೊಂಡು ಸಾವಿರಾರು ಕೋಟಿ ರೂಪಾಯಿಗಳನ್ನ ಖಾಸಗಿ ಕಂಪನಿಗಳಿಗೆ ಪುಕ್ಸಟ್ಟೆ ಸಬ್ಸಿಡಿ ಅಂತೇಳಿ ಕೊಟ್ಟು ಎಲ್ಲವೂ ಖಾಸಗಿ ಬಸ್ಗಳಾದ್ರೆ ಆಮೇಲೆ ಹೋರಾಟ ಮಾಡಕ್ಕೆ ಏನಿದೆ? ಏನಿದೆ ಆಮೇಲೆ ಹೋರಾಟ ಮಾಡಕ್ಕೆ? ಏನು ಉಳಿದಿರಲ್ಲ. ಮತ್ತು ಕಾಯಂ ಆಗಿರ್ತಕ್ಕಂಥ ಸಾರಿಗೆ ನೌಕರಿಗೆ ಶಕ್ತಿನ ಅನ್ನೋದನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಹೀಗಾಗಿ ನಾವು ದೊಡ್ಡ ಸಂಖ್ಯೆಯಲ್ಲಿ ಇದ್ರೆ ನಮಗೆ ಶಕ್ತಿ. ನಾವೆಲ್ಲರೂ ಕೂಡ ಸರ್ಕಾರಿ ನೌಕರರು ಅಂತ ನಾವೇನ್ ಆಗ್ಬೇಕು ಅಂತ ನಾವು ಅನ್ಕೊಳ್ತೀವಲ್ಲ, ಕಾಯಂ ನೌಕರಾಗಿರ್ಬೇಕು ಅನ್ನೋದು ಮೊದಲನೇ ಪ್ರಶ್ನೆ ನಮ್ಗಿರೋದೀಗ. ಕಾಯಂ ನೌಕರಾಗಿದ್ರೆ ಆಮೇಲೆ ಉಳಿದಿದ್ದ ಪ್ರಶ್ನೆ ಎಲ್ಲವೂ ಖಾಸಗಿ ಟೆಂಪ್ರರಿ ಕಾಂಟ್ರಾಕ್ಟ್ ಅಂತ ಹೋದ್ರೆ ಬಡದಾಡಕ್ಕೆ ಯಾರವರ ಜನ ಆಮೇಲೆ ಇಲ್ಲಿ ಯಾರು ಉಳಿಯಲ್ಲ. ಆದ್ರಿಂದ ನಾವು ಅರ್ಥ ಮಾಡ್ಕೊಳ್ಳೋಣ. ನಾವ್ ಹೇಳೋದಿಷ್ಟೇ, ನಮ್ಮ ಬೇಡಿಕೆಗಳನ್ನ ಇತ್ಯರ್ಥ ಮಾಡಬೇಕು, ಈ ಖಾಸಗೀಕರಣದ ನೀತಿಗಳನ್ನ ಕೈ ಬಿಡಬೇಕು. ಸರ್ಕಾರದ ಸಮಸ್ಯೆ.